ಯಾರು ನಿಮ್ಮ ಪ್ರೀತಿನ ಬಿಟ್ಟು ಹೋಗಿದಾರಲ್ಲ, ಸೊ ಅವರಿಗೆ ನಿಮ್ಮ ನೆನಪು ಯಾವಾಗ ತುಂಬಾ ಕಾಡುತ್ತೆ ಅಂತ ಹೇಳಿದ್ರೆ ಮೂರು ಸಮಯದಲ್ಲಿ ಮಾತ್ರ ಕಾಡ್ಲಿಕ್ಕೆ ಸಾಧ್ಯ. ಸೊ ಅದು ಯಾವ್ದು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಅಂಡ್ ಕೌನ್ಸಿಲಿಂಗ್ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡೋದನ್ನ ಮರಿಬೇಡಿ. ವಿಡಿಯೋ ನೋಡಿದ್ಮೇಲೆ ಈ ವಿಡಿಯೋ ಇಷ್ಟ ಆದ್ರೆ ಸ್ಮಾಲ್ ಆಗಿ ಒಂದು ಲೈಕ್ ಮಾಡಿ. ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಅವರಿಗೆ ಇನ್ಯಾರೋ ಕೇರ್ಲೆಸ್ ಮಾಡಿದಾಗ, ನೀವು ತುಂಬಾ ಕೇರ್ ಮಾಡಿ, ನಿಷ್ಠೆಯಾಗಿ ಪ್ರೀತಿ ಮಾಡಿ, ಪ್ರಾಮಾಣಿಕವಾಗಿ ಪ್ರೀತಿ ಮಾಡಿ, ಎಲ್ಲಾ ರೀತಿಯಿಂದ ಚೆನ್ನಾಗಿದ್ದಾಗ ನಿಮ್ಮನ್ನ ಬಿಟ್ಟು ಹೋಗಿ ಏನ್ ಮೋಸ ಹೋಗಿದ್ದಾರೆ, ಸೇಮ್ ಆಸ್ it is ಅವ್ರು ಇನ್ಯಾರಿಗೂ ಇಷ್ಟಪಟ್ಟು ಇನ್ನೊಬ್ಬರ ಲೈಫಲ್ಲಿ ಹೋಗಿರ್ತಾರಲ್ಲ, ಆವಾಗ ಇವರಿಗೆ ಏನ್ ನಿಮಗೆ ಮೋಸ ಮಾಡಿದಾರಲ್ಲ ಆ ವ್ಯಕ್ತಿಗಳಿಗೆ ಕೇರ್ಲೆಸ್ ಮಾಡ್ತಾರಲ್ಲ, ಆವಾಗ ಕಂಪ್ಯಾರಿಸನ್ ಸ್ಟಾರ್ಟ್ ಆಗುತ್ತೆ. ವ್ಯಕ್ತಿ ಛೇ ಮಿಸ್ ಮಾಡ್ಕೊಂಡೆ, ನಾನೇ ತಪ್ಪು ಮಾಡಿದೆ ಅವ್ರಿಗೆ ಮೋಸ ಮಾಡಿ, ಆ ತರದೆಲ್ಲ ಕಾಡಕ್ ಶುರು ಆಗತ್ತೆ. ಯಾಕೆ ಅಂತ ಹೇಳಿದ್ರೆ ನಿಮ್ಮ ವ್ಯಾಲ್ಯೂ ಗೊತ್ತಾಗ್ಬೇಕಂದ್ರೆ ಇವ್ರು ಯಾರನ್ನ ಹುಡ್ಕೊಂಡು ಹೋಗಿರ್ತಾರಲ್ಲ ಆ ಟೈಮಲ್ಲಿ ಇವ್ರಿಗೆ ಕೇರ್ಲೆಸ್ ಮಾಡಿದಾಗ ನಿಮ್ಮ ನಿಜವಾದ ಕೇರಿಂಗ್, ಇಷ್ಟು ಪ್ರೀತಿ ಮಾಡ್ತಿದ್ರು, ಇಷ್ಟು ಕೇರ್ ಮಾಡ್ತಿದ್ರು, ಎಲ್ಲಾನು ಸಹಿಸ್ಕೊಳ್ತಾ ಇದ್ರು, ನನ್ನೊಟ್ಟಿಗೆ ನಿಲ್ತಾ ಇದ್ರು, ಇದೆಲ್ಲ ನೆನಪುಗಳು ಕಾಡ್ಲಿಕ್ಕೆ ಶುರು ಆಗತ್ತೆ. ಅಲ್ಲಿ ತನಕ ಕಾಡಲ್ಲ. ಯಾಕೆ ಅಂದ್ರೆ ಇಲ್ದೇ ಇರ್ಬೇಕಾದ್ರೆ ಮಾತ್ರ ಇದು ಇದ್ದಿದ್ರ ಬೆಲೆ ಗೊತ್ತಾಗಕ್ ಸಾಧ್ಯ. ಕರೆಕ್ಟ್? ಈಗ ನಮ್ಮ ಹತ್ರ ತಿನ್ನಕ್ ಏನೇ ಇಲ್ಲ ಅಂದಾಗ, ತುಂಬಾ ಹೊಟ್ಟೆ ಹಸಿವಾಗಿದೆ ಅಂದಾಗ ಅದ್ರ ವ್ಯಾಲ್ಯೂ ಗೊತ್ತಾಗತ್ತೆ. ಛೇ, ಇದನ್ನ ಕಳ್ಕೋಬಾರ್ದು, ಎಲ್ಲ ಸಿಕ್ಕಾಪಟ್ಟೆ ಇದ್ದು ನಾವು ಅದ್ರ ಅನುಭವನೇ ಇಲ್ದೇ ಇರೋ ಅನುಭವ ಪಡ್ಕೊಂಡಿಲ್ಲ ಅಂದಾಗ, ಇದ್ದಾಗ ನಾವ್ ಹೆಂಗ್ ಬೇಕಂಗ ಅದ್ರ ಖರ್ಚು ಮಾಡ್ತೀವಿ, ಅದ್ರ ಬೆಲೆ ಗೊತ್ತಿರಲ್ಲ, ಅದನ್ನ ಹಾಳು ಮಾಡ್ಬಿಡ್ತೀವಿ. ಸೊ ಹಂಗೆ ಆಸ್ it is ನಿಮ್ಮ ನಿಜವಾದ ಪ್ರೀತಿ ಯಾರೋ ಕೇರ್ಲೆಸ್ ಮಾಡಿದಾಗ ಅವ್ರಿಗೆ ಅರ್ಥ ಆಗತ್ತೆ ಈ ಸಮಯದಲ್ಲಿ. ನೆಕ್ಸ್ಟ್ ಯಾವ ಸಮಯ ಅಂದ್ರೆ, ಅವ್ರಿಗೆ ಯಾರೋ ಮೋಸ ಮಾಡಿದಾಗ, ನಿಮಗೆ ಮೋಸ ಮಾಡಿ ಹೋದ್ರಲ್ಲ, ಅವ್ರಿಗೆ ಇಷ್ಟಪಟ್ಕೊಂಡು ಇನ್ನೊಬ್ರು ಕನೆಕ್ಟ್ ಆಗ್ತಾರೆ. ಸೊ ಕನೆಕ್ಟ್ ಆಗ್ಬಿಟ್ಟು ಅವ್ರೊಟ್ಟಿಗೆ ಚೆನ್ನಾಗಿರೋಕ್ ಟ್ರೈ ಮಾಡ್ತಾರೆ ತುಂಬಾ. ಇವ್ರು ನೀವ್ ಹೆಂಗ್ ನಿಯತ್ತಾಗಿ ಕರೆಕ್ಟ್ ಆಗಿದ್ರಲ್ಲ, ಸೇಮ್ ಆಸ್ it is ಇವ್ರು ಹಂಗಿರೋಕ್ ಶುರು ಮಾಡ್ತಾರೆ ನಿಮಗ್ ಮೋಸ ಮಾಡಿ. ಅಲ್ಲಿ ಆ ಮನುಷ್ಯ ಇವ್ರಿಗೆ ಮೋಸ ಮಾಡಿದಾಗ, ಆ ವ್ಯಕ್ತಿ ಇವ್ರಿಗೆ ಮೋಸ ಮಾಡಿದಾಗ ನಿಮ್ಮ ಪ್ರೀತಿ ನೆನಪಾಗತ್ತೆ. ನಾನು ಮಾಡಿದ್ನಲ್ಲ, ಒಳ್ಳೆಯವ್ರಿಗೆ ಮೋಸ ಮಾಡಿದ್ದಕ್ಕೆ ನನಗ್ ಮೋಸ ಆಯ್ತು, ಅಂಡ್ ಒಳ್ಳೆಯವ್ರ ಪ್ರೀತಿ ನಾನು ಪಡ್ಕೊಬೇಕಿತ್ತು, ಹಾಳು ಮಾಡ್ಕೊಂಡೆ ಅಂತ ಅಲ್ಲಿ ಕೊರಗ್ತಾರೆ. ಬಟ್ ಆಲ್ರೆಡಿ ಸಮಯ ಮೀರಿ ಹೋಗುತ್ತೆ, ಯಾರಿಗೂ ಹೇಳ್ಕೊಳಕ್ ಆಗಲ್ಲ, ನಿಮ್ಮ ಹತ್ರನೂ ಬಂದು ಹೇಳ್ಕೊಳಕ್ ಆಗಿರಲ್ಲ, ಮುಖ ಇರಲ್ಲ ನೋಡಿ ಮಾತಾಡಕ್ಕೆ ಮತ್ತೆ. ಕರೆಕ್ಟ್? ಇದು ಅನುಭವಕ್ಕೆ ಬರೋದು ಯಾವಾಗ ಅಂತ ಹೇಳಿದ್ರೆ ಅನುಭವ ಆದ್ಮೇಲೆ, ಅಲ್ಲಿ ತನಕ ಏನೂ ಆಗಲ್ಲ. ನೆಕ್ಸ್ಟ್ ಯಾವಾಗ ಅನ್ಸುತ್ತೆ ಅವರಿಗೆ ಅಂತ ಹೇಳಿದ್ರೆ, ತುಂಬಾ ಕುಗ್ದಾಗ. ಈ ಕೆಲವೊಂದ್ಸಲ ಎಷ್ಟೇ ಎಲ್ಲ ಇದ್ರೂನು ನಮ್ಮ ಹತ್ರ ದುಡ್ಡಾಗ್ಲಿ ಮತ್ತೊಂದಿನ ವ್ಯಕ್ತಿಗಳಿದ್ರು ಒಂಟಿತನ ಅನ್ಸಕ್ ಶುರು ಆಗತ್ತೆ. ಆ ಟೈಮಲ್ಲಿ ಜೊತೆಗಿರೋ ವ್ಯಕ್ತಿ ನಾಲ್ಕ್ ಮಾತ್ ಮಾತಾಡ್ತಾರಲ್ಲ, ಧೈರ್ಯ ಕೊಡ್ತಾರಲ್ಲ, ಅಥವಾ ಇರೋದನ್ನ ಹೇಳಿ ಸಾಂತ್ವನ ಮಾಡ್ತಾರಲ್ಲ, ಆ ಮಾತುಗಳನ್ನ ಆ ಜೊತೆಗಿರೋ ವ್ಯಕ್ತಿ ಕುಗ್ದ ಕೊಡಕ್ ಆಗದಿರೋ ಟೈಮ್ ಸಮಯದಲ್ಲಿ ನಿಮ್ಮನ್ನ ನೆನಪು ಮಾಡ್ಕೋತಾರೆ. ಅವ್ರು ನಿಲ್ತಿದ್ರಲ್ಲ, ಸಮಾಧಾನ ಮಾಡ್ತಾ ಇದ್ರಲ್ಲ, ಕಣ್ಣೀರ್ ಹಾಕ್ಬೇಕಾದ್ರೆ ಕಣ್ಣೀರ್ ಒರೆಸ್ತಾ ಇದ್ರು, ಒಳ್ಳೊಳ್ಳೆ ಮಾತಾಡ್ಬಿಟ್ಟು ನನ್ನ ಮನಸ್ಸನ್ನ ಪರಿವರ್ತನೆ ಮಾಡ್ತಾ ಇದ್ರು.
ಧೈರ್ಯ ತುಂಬ್ತಾ ಇದ್ರು. ಇದೆಲ್ಲ ಯಾವಾಗ ನೆನಪಾಗತ್ತೆ ಅಂತ ಹೇಳಿದ್ರೆ ಆ ಸಮಯಗಳು ಬಂದಾಗ. ನೆನಪಾಗಲ್ಲ ಅಂತ ಯಾವ್ದು ಆ ತರದ್ ಇಲ್ವೇ ಇಲ್ಲ. ಕೆಲವರು ಅಂತಾರೆ, ಸರ್ ನೆನಪಾಗಲ್ಲ ಬಿಡಿ ಅವ್ರ ಪಾಡಿಗೆ. ಇಲ್ಲ, ಮನುಷ್ಯರು ನಾವೆಲ್ಲ ಒಂದಲ್ಲ ಒಂದು ದಿನ ಇದೆಲ್ಲ ಸಿಚುವೇಶನ್ಗಳು ಬಂದೋಗುತ್ತೆ. ಎಲ್ಲ ಇದ್ರೂನು ಬಂದ್ ಹೋಗುತ್ತೆ ಒಂದ್ಸಲ. ಪ್ರೀತಿ ಕೊಡೋರು ತುಂಬಾ ಚೆನ್ನಾಗಿ ಸಿಕ್ಕಿದಾಗ, ದುಡ್ಡಿದ್ದಾಗ, ಎಲ್ಲ ಇದ್ದಾಗ್ಲೂ ಇವೆಲ್ಲ ಆಗಿ ಹೋಗುತ್ತೆ. ಮನುಷ್ಯನ ಲೈಫು ಹಿಂಗೆ ಸಾಗತ್ತೆ, ಹಿಂಗೆ ಹೋಗಲ್ಲ. Ups and downs and up and downs ಈ ತರ ಸಾಗ್ತಾ ಇರತ್ತೆ. ಸೊ ಅದಕ್ಕೆ 100% ನೀವು ನಿಯತ್ತಾಗಿ ಪ್ರೀತಿ ಮಾಡಿದ್ರೆ ನಿಮ್ಮ ಮೇಲೆ ನಿಮಗೆ ಹೆಮ್ಮೆ ಇರ್ಲಿ. ಯಾರು ಮೋಸ ಮಾಡಿದ್ದಾರೆ ಅವ್ರಿಗೂ ನಿಮ್ಮ ವ್ಯಾಲ್ಯೂ ಗೊತ್ತಾಗೋ ದಿನ ಬಂದೇ ಬರುತ್ತೆ. ಬಟ್ ಒಂದೇನಂತ ಹೇಳಿದ್ರೆ ಅವಾಗ ನೀವಿರಲ್ಲ, ನಿಮ್ ಪ್ರೀತಿನೂ ಇರಲ್ಲ, ಅಲ್ಲಿ ಕೊರಗುವಂತ ಒಂದ್ ಪರಿಸ್ಥಿತಿ ಅವ್ರಿಗೆ ಬಂದಿರುತ್ತೆ, ಅದಕ್ಕೆ ಅವರೇ ಕಾರಣಕರ್ತರಾಗಿರ್ತಾರೆ. ಸೊ ಕೆಲವ್ರಿಗೆ ಡೌಟ್ ಇರುತ್ತೆ, ನಮ್ಮನ್ ಬಿಟ್ಟು ಹೋದ್ಮೇಲೆ ನಮ್ಮ ನಿಜವಾಗ್ಲೂ ನೆನ್ಪು ಮಾಡ್ಕೋತಿರ್ತಾರ, ನಾವ್ ನೆನಪಿರ್ತೀವ ಅವ್ರ ಲೈಫಲ್ಲಿ ಅಂತೇಳಿ. 101% ನೆನಪಿರ್ತೀರಾ. ಈ ವಿಡಿಯೋ ನೋಡಿದ್ಮೇಲೆ ನಿಮಗೇನ್ ಅನ್ಸುತ್ತೆ ವಿಡಿಯೋ ಓವರ್ ಆಲ್ ನನ್ನ ಮಾಹಿತಿ? ಸೊ ಅದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. ನಮಸ್ತೆ.